ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಫೆದರ್ ಸ್ಟಿಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. feather stitch ಅಂದರೆ ಈ ನವಿಲ್ಗರಿ ರೀತಿ ಬರುತ್ತೆ ನೋಡಿ, ಆ ಸ್ಟಿಚ್ಚನ್ನು feather stitch ಅಂತ ಕರಿತೀವಿ. ಜೊತೆಗೆ ಈಗ ಅದನ್ನು ನಾವು ಮಾಡಬೇಕಾದ್ರೆ ಬಟನ್ ಹೋಲ್ ಸ್ಟಿಚ್ ಬರುತ್ತೆ ನೋಡಿ, ಅದನ್ನೆಲ್ಲ ಯಾವ ರೀತಿ ಒಂದೆರಡು ಸತಿ ಪ್ರಾಕ್ಟೀಸ್ ಮಾಡ್ಕೊಂಡು ನಾವು ಮಾಡೋದ್ರಾಗತ್ತೆ. feather stitch ಎರಡು ರೀತಿ ನಾನು ತೋರಿಸ್ಕೊಡ್ತೀನಿ. ಈಗ ಎರಡು ರೀತಿ ತೋರಿಸಾದ ನಂತರ ನಾನು ಅದು ಫೆದರ್ ಸ್ಟಿಚ್ಚನ್ನು ಲೀವ್ಸ್ ಡಿಸೈನ್ಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ತಗೊಳ್ಳೋದು, ತಗೊಂಡು ಲಾಸ್ಟ್ ಎಳ್ಕೊಂಡು ಬಟನ್ ಹೋಲ್ ಸ್ಟಿಚ್ ಇದು ನೆನಪಿರ್ಬೇಕಲ್ವ, ಈಗಾಗಲೇ ನಾನು ಮಾಡಿದ್ದೀನಿ ಇದನ್ನು. ಇಲ್ಲಿಗೆ ಲಾಕ್ ಮಾಡ್ಕೋಬೇಕು, ಪುನಃ ವಾಪಸ್ ತಂದು ಲಾಕ್ ಮಾಡ್ಕೋಬೇಕು. ಪುನಃ ಬಂದು ವಾಪಸ್ ಬಂದು ಇಲ್ಲಿಂದ ಎಳ್ಕೊಂಡು ಇಲ್ಲಿ ಬಂದು ಲಾಕನ್ನು ಮಾಡ್ಕೋಬೇಕು. ಇದು ಒಂದಾಯಿತು ನೋಡಿ, ಇದು ಒಂದಾಯ್ತಲ್ವ. ಈಗ ಇದನ್ನು ಲಾಕ್ ಮಾಡಿಬಿಟ್ಟು ಈಗ ಇನ್ನೊಂದು ರೀತಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ತಗೊಂಡು ಇದೇ ರೀತಿಲಿ ಇಲ್ಲಿ ಹಾಕಿ ಇದನ್ನು feather stitch ಅಂತ ಕರಿತೀವಿ. ಇಲ್ಲಿ ನೋಡಿ, ಇಲ್ಲಿಂದ ಪುನಃ ಇದನ್ನು ವಾಪಸ್ ತರುವಂಥದ್ದು ನೋಡಿ. ಇದನ್ನು ಹೀಗೆ ತಗೊಂಡು ಇದು ಒಂದು ಸತಿ ಎಳ್ಕೊಂಡ್ವಿ ನಾವು, ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಒಂದು ಸತಿ ಎಳ್ಕೊಂಡ್ವಿ, ಇದನ್ನು ಫೆದರ್ ಸ್ಟಿಚ್ಚನ್ನು ಆಗಲ್ಲ. ಇಲ್ಲಿಗೆ ಒಂದು ಚೈನ್ ಹಾಕ್ಬಿಟ್ಟು ಪುನಃ ವಾಪಸ್ ಮೇಲ್ಗಡೆ ಇನ್ನೊಂದು ಚೈನ್ ಹಾಕಿ ಅದನ್ನು ವಾಪಸ್ ತಂದು ನೋಡಿ ಇಲ್ಲಿ ಒಂದು ಲಾಕ್ ಮಾಡಿಬಿಟ್ಟು ನೋಡಿ ಇಲ್ಲಿ ಇನ್ನೊಂದು ಲಾಕು, ಪುಟಾಣಿ ಲಾಕನ್ನು ಮಾಡ್ಕೊಂಡು ವಾಪಸ್ ನೋಡಿ ಇದನ್ನು ಇನ್ನೊಂದು ಚೈನ್ ಸ್ಟಿಚ್ಚು ನೋಡಿ, ಇದು ಇನ್ನೊಂದು ಚೈನ್ ಸ್ಟಿಚ್. ಪುನಃ ಅಲ್ಲಿ ಅದೇ ನೇರಕ್ಕೆ ಹೋಗ್ಬಿಟ್ಟು ಪುನಃ ವಾಪಸ್ ತರಬೇಕು. ತಂದ್ಬಿಟ್ಟು ಇಲ್ಲಿ ಒಂದು ಪುಟಾಣಿ ಲಾಕನ್ನು ಮಾಡ್ಕೋಬೇಕು. ವಾಪಸ್ ಅದೇ ರೀತಿ ಹೋಗಬೇಕು. ಪುನಃ ಇದನ್ನು ಮೇಲ್ಗಡೆಯಿಂದ ತಗೋಬೇಕು. ಪುನಃ ಎಡಗಡೆ ಕೈಯಲ್ಲಿ ದಾರನ ವಾಪಸ್ ತಗೊಂಡು ಪುನಃ ಕೆಳಗಡೆ ಒಂದು ಪುಟಾಣಿ ಲಾಕನ್ನು ಹಾಕೋಬೇಕು ನೋಡಿ ಈ ರೀತಿ. ನೋಡಿ ಈ ರೀತಿ ಆದಾಗ ಏನು ಮಾಡಬೇಕು, ತೆಗೆದ್ಬಿಡಿ. ತೆಗೆದ್ಬಿಟ್ಟು ಪುನಃ ಇಲ್ಲಿ ಈ ರೀತಿ ಲಾಕನ್ನು ಮಾಡ್ಕೋಬೇಕು ನೋಡಿ. ಪುನಃ ಇದನ್ನು, ಇದು ಒಂದೊಂದು ಸತಿ ಏನಾಗುತ್ತೆ ಗೊತ್ತಾ, ಈ ದಾರ ನಮ್ದೇನು ಬಟ್ಟೆ ಸ್ಟಿಚ್ ಮಾಡಿ ಈಗ ಬಟ್ಟೆಯಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀವಿ ನೋಡಿ, ಆ ಸ್ಟಿಚ್ಚದು ಒಂದೆಳೆ ಏನಾದರೂ ಜೊತೆಗೆ ಎದ್ದು ಬಂದುಬಿಟ್ರೆ ಈ ರೀತಿ ಆಗುತ್ತೆ. ಈಗ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕೊಂಡು ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇನ್ನೂ ಒಂದು ಸ್ಟೆಪ್ಪು ನೋಡಿ, ಎರಡನ್ನೂ ಸೇರಿಸ್ಕೋಬೇಕು ಥ್ರೆಡ್ಡು, ಎರಡನ್ನೂ ಥ್ರೆಡ್ಡ ಸೇರಿಸ್ಕೊಂಡು ಇಲ್ಲಿ ಒಂದು ಚೈನು, ಪುನಃ ಮೇಲ್ಗಡೆ ಇನ್ನೊಂದು ಚೈನ್ ಹಾಕಿ ಪುನಃ ಅದನ್ನು ವಾಪಸ್ ತಂದು ಇದನ್ನು ಒಂದು ಲಾಕ್ ಮಾಡ್ಕೊಳ್ಳಿ. ಇದು ನೆನಪಿದೆ ಅಂತ ಅಂದ್ಕೊತೀನಿ. ಇದಕ್ಕೆ ನಾವೀಗ ಇದನ್ನು ಈ ರೀತಿ ಎತ್ಕೊಂಡು ಪುನಃ ಆ ಲೂಪ್ ಒಳಗಡೆಯಿಂದ ಒಂದು ದಾರನ ತಂದು ಇನ್ನೊಂದು ಸತಿ ದಾರನ ತಂದು ಅದರೊಳಗಡೆಯಿಂದ ಈ ಎರಡು ದಾರನ ಎಳ್ಕೊಂಡಾಗ ಇದು ಲಾಕ್ ಆಗುತ್ತೆ ನೋಡಿ. ಈ ರೀತಿ ಲಾಕ್ ಆಗುತ್ತೆ. ಈ ಲಾಕ್ ಅದಾದಮೇಲೆ ಅದನ್ನು ಕಟ್ ಮಾಡಿ ಈಗ ತೋರಿಸ್ಕೊಡ್ತೀನಿ. ಈಗ ಇದು ನೋಡಿದ್ರಲ್ಲ ನೀವು, ಈಗ ನಾವು ಬರ್ಕೊಳ್ಳೋಣ ನೋಡಿ. ಮಾರ್ಕ್ ಪೆನ್ ಈಗ ನೋಡಿ, ಒಂದು ಲೀವ್ಸ್ ಡಿಸೈನನ್ನು ನಾನು ಬರ್ಕೋತೀನಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಈ ರೀತಿ ಲೀವ್ಸ್ ಡಿಸೈನನ್ನು ಬರ್ಕೊಳ್ಳೋಣ ನೋಡಿ. ಕಾಣಿಸ್ತಾ ಇದೆಯಾ ನೋಡಿ, ಕಾಣಿಸ್ತಾ ಇದೆ. ಈಗ ಇದಕ್ಕೆ ಫಸ್ಟ್ ಔಟ್ಲೈನನ್ನು ಕೊಟ್ಕೋತೀನಿ ಫಸ್ಟು ನೋಡಿ. ಔಟ್ಲೈನ್ ಬೇಡ, ಫಸ್ಟೇ ಇದು ಮಾಡ್ಕೊಳ್ಳೋಣ ನೋಡಿ. feather stitch ಯಾವ ರೀತಿ ಹಾಕೊಳ್ಳೋದು ಅಂತ ಈಗ ಇದರಲ್ಲಿ ತೋರಿಸ್ಕೊಡ್ತೀನಿ ನಾನು ನೋಡಿ. ಇಲ್ಲಿಂದ ಇಲ್ಲಿ ಒಂದು ಹಾಕ್ಬಿಟ್ಟು ಪುನಃ ಇಲ್ಲಿ ಹಾಕೊಳ್ಳೋದು ಕಾಣಿಸ್ತಾ ಇದೆಯಾ ನೋಡಿ. ಪುನಃ ಅದು ವಾಪಸ್ಸನ್ನು ತಂದು ಇಲ್ಲಿ ಪುಟಾಣಿ ಲಾಕನ್ನು ಮಾಡ್ಕೊಳ್ಳೋದು. ಮಾಡ್ಕೊಂಡಾದ ನಂತರ ಇಲ್ಲಿಂದ ನಾವು ಮಾಮೂಲಿ ಬಟನ್ ಹೋಲ್ ಸ್ಟಿಚ್ಚಲ್ಲಿ ನಾವೇನು ಮಾಡ್ತೀವಿ, ಒಂದೇ ಸತಿ ಹಾಕ್ಬಿಡ್ತೀವಿ. ಆದರೆ ಈ feather stitch ಎರಡು ಸತಿ ಬರುತ್ತೆ. ಈ ರೀತಿ ವಾಪಸ್ ಬರಬೇಕು ನೋಡಿ. ಪುನಃ ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ಲಾಕ್ ಆದ ನಂತರ ಪುನಃ ಇಲ್ಲಿಗೆ ಬಂದು ಪುನಃ ಅದು ಮೇಲ್ಗಡೆ ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಿ ನೋಡಿ ಡಿಸೈನು, ಅಲ್ಲಿಗೆ ಬರಬೇಕು. ಅದು ವಾಪಸ್ ಬಂದುಬಿಟ್ಟು ಇಲ್ಲಿ ಪುಟಾಣಿ ಚೈನನ್ನು ಹಾಕಬೇಕಾಗತ್ತೆ. ಪುಟಾಣಿ ಚೈನ್ ಹಾಕಾದ ನಂತರ ಪುನಃ ಈ ಕಡೆ ಒಂದು ಸೈಡ್ಗಾದರೂ ಮಾಡ್ಬೋದು ನೋಡಿ. ಈಗ ಇದೈತಲ್ಲ, ಇದನ್ನೇನು ಮಾಡಬೇಕು, ಚಿಕ್ಕದಾಗಿ ಚಿಕ್ಕದಾಗಿ ಹಾಕಿ ಪುನಃ ಇನ್ನೊಂದು ಲೈನ್ ಹಾಕಬೇಕಲ್ಲ ನಾವು, ಅದರಿಂದ ಪುನಃ ವಾಪಸ್ ಇಲ್ಲಿಗೆ ತಂದುಬಿಟ್ಟು ಪುನಃ ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಪುನಃ ಇಲ್ಲೂ ಅಷ್ಟೇ, ಇಲ್ಲಿ ಈ ರೀತಿ ಬಂದುಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಬರುತ್ತೆ. ಪುನಃ ಅಲ್ಲಿಗೆ ಮಾರ್ಕಿಗೆ ಹೋಗ್ಬಿಟ್ಟು ಎರಡು ಚೈನನ್ನು ಹಾಕಬೇಕು ಇದಕ್ಕೆ. ಏನಕ್ಕೆ ಫೆದರ್ ಸ್ಟಿಚ್ಗೆ ಇದು ಇನ್ನೊಂದು ಡಿಸೈನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ರೀತಿ ಬರುತ್ತೆ ನೋಡಿ. ಬಂದ ನಂತರ ಇದನ್ನು ಇಲ್ಲಿ ನೋಡಿ, ಇಲ್ಲೊಂದು ಹಾಕೊಳ್ಳೋದು, ಪುನಃ ಇಲ್ಲಿಗೆ ಒಂದು ಹಾಕಿ ಅದನ್ನು ವಾಪಸ್ ತರುವಂಥದ್ದು, ವಾಪಸ್ ತರಬೇಕು ನೋಡಿ. ಇಲ್ಲಿ ಹಾಕಬೇಕು, ಕಾಣಿಸ್ತಾ ಇದೆಯಾ? ಇಲ್ಲಿ ಪುನಃ ಇಲ್ಲಿ ತರಬೇಕು. ಮಾರ್ಕ್ ಏನಿದೆ ಅದು ಬರಬೇಕದು, ಹಿಂಗೆ ಎರಡು ಸತಿ ಬರಬೇಕಾಗತ್ತೆ. ಅದು ಬಂದು ಪುನಃ ಇಲ್ಲಿ ಲಾಕ್ ಮಾಡ್ಕೊಂಡು ಲಾಸ್ಟ್ ಇದೊಂದು ಸತಿ ಲಾಸ್ಟ್ ಇದು ನೋಡಿ. ಕೊನೆ ಡಿಸೈನ್ ಎಂಡಿಗೆ ಬಂದಿದ್ದೀವಿ. ಡಿಸೈನ್ ಎಂಡಿಗೆ ಬಂದಾಗ ಲಾಸ್ಟಲ್ಲಿ ಇಲ್ಲಿ ಹಾಕ್ಬಿಟ್ಟು ಪುನಃ ಇಲ್ಲಿಂದ ಇದನ್ನು ವಾಪಸ್ ಇಲ್ಲಿಗೆ ತಗೋಬೇಕು. ತಗೊಂಡು ನೋಡಿ, ಅಲ್ಲಿ ಜಾಸ್ತಿ ಹಿಂದಕ್ಕೆ ಬರಬಾರ್ದು, ಅಲ್ಲೇ ಎಳ್ಕೊಂಡು ನೋಡಿ, ಇಲ್ಲಿ ಎಳ್ಕೊಂಡು ಇಲ್ಲಿ ವಾಪಸ್ ಇದು ರೆಡಿ ಆಯಿತು. ಈಗ ನಾವು ಸುತ್ತ ಇದಕ್ಕೆ ಒಂದು ಔಟ್ಲೈನನ್ನು ಕೊಟ್ಕೋತೀನಿ ನೋಡಿ. ಪುನಃ ಇಲ್ಲಿ ಒಂದು ಲಾಕನ್ನು ಮಾಡಿಕೊಂಡು ನೋಡಿ, ಔಟ್ಲೈನ್ ಕೊಟ್ಟಾಗ ಡಿಸೈನ್ ಫಿನಿಶಿಂಗ್ ಬರುತ್ತೆ, ಆಗ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲೇನು ತೂತೆಲ್ಲ ಆಗಿರುತ್ತೆ ನೋಡಿ, ಹೋಲ್ ಆಗಿರುತ್ತೆ, ನಾವು ಸ್ಟಿಚ್ ಹಾಕುವಾಗ ಅದೆಲ್ಲ ಇದರಿಂದ ಕವರ್ ಆಗುತ್ತೆ, ಇದು ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಅಲ್ಲಿಗೆ ಲೀವ್ಸ್ ಡಿಸೈನು ನಿಮಗೆ ಚೆನ್ನಾಗಿ ಬರುತ್ತೆ. ನೀವು ಇದು ಮಾಡೋಕ್ಕೂ ಮೊದಲು ನಾನು ಮೊದಲೇ ತೋರಿಸ್ಕೊಟ್ಟಂಗೆ ಅದು ಏನಂತಾರೆ ವಾರ್ಮಪ್ ಅಂತಾರೆ ನೋಡಿ. ಈಗ ನಾವೊಂದು ಎಕ್ಸಸೈಸ್ ಮಾಡುವಾಗ, ಯೋಗ ಮಾಡುವಾಗ ವಾರ್ಮಪ್ ಮಾಡ್ತೀವಿ ನೋಡಿ, ಆ ರೀತಿ ಫಸ್ಟು ನೀವು ಅದನ್ನು ಆ ಡಿಸೈನನ್ನು ಸ್ವಲ್ಪ ಅದೇ ಯಾವ ಡಿಸೈನ್ ಬೇಸ್ ಮೇಲೆ ಬರುತ್ತೆ ಅಂತ ನೋಡ್ಕೊಂಡು ಅದನ್ನು ಒಂದು ಎರಡು ಸ್ಟಿಚ್ಚು ನೀವು ಫಸ್ಟು ಪ್ರಾಕ್ಟೀಸ್ ಥರ ಮಾಡಿ ಕಲಿತಾ ಇರುವಂಥವ್ರು ಇದನ್ನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ನಾನು ಪುಟ್ಟದಾಗೆ ಮಾಡಿ ತೋರಿಸಿದ್ದೀನಿ. ಮುಂದಿನ ವೀಡಿಯೋಸ್ ಬೇಸಿಕ್ ಎಲ್ಲ ಮುಗಿದ ನಂತರ ನಾನು ಈ ಡಿಸೈನ್ಸ್ ಎಲ್ಲ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ಇದಕ್ಕೆ ಈಗ ಲಾಕನ್ನು ಮಾಡ್ಕೊಳ್ಳೋಣ ನೋಡಿ. ಈ ರೀತಿ ಎಳ್ಕೊಂಡು ಪುನಃ ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡ ನಂತರ ಇದನ್ನು ತೆಗೆದು ಇವೇನು ಎರಡು ದಾರ ಇದೆ ನೋಡಿ, ನೋಡಿ ಇಲ್ಲಿಂದ ಇಲ್ಲಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಈ ದಾರ ತೆಗೆದು ನೋಡಿ, ಈಗ ಲಾಕ್ ಆಗಿದೆ. ಈಗ ಲಾಕ್ ಆಗಿದೆ, ಇದು ಏನು ಬೀಳಲ್ಲ. ಈಗ ನೋಡ್ಬೋದು ನೀವು ಎಷ್ಟು ನೀಟಾಗಿ ಇದು ಬಂದಿದೆ ಅಂತ ನೋಡಿ, ಬಂದಿದೆ. ಇಷ್ಟು ಇದು feather stitch. ಇದನ್ನೇ ದೊಡ್ಡದಾಗಿ ತೋರಿಸ್ತೀನಿ, ಇದು ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.